ಇಂಥ ಘನಘೋರ ದೃಶ್ಯವನ್ನು ಗರಬಡಿದಂತೆ ದುರ್ಯೋಧನ, ರಾಧೇಯ ಎಲ್ಲರೂ ಭಯದಿಂದ ಗಡಗಡನೆ ನಡುಗುತ್ತಾ ನೋಡುತ್ತಿದ್ದರೇ ಹೊರತು ದುಶ್ಯಾಸನನನ್ನು ಬದುಕಿಸಬೇಕೆಂದೋ ಅಥವಾ ಕಾಪಾಡಬೇಕೆಂದೋ ಸ್ವಲ್ಪವೂ ಅವನ ಸಹಾಯಕ್ಕೆ ಯಾರೂ ಬರಲಿಲ್ಲ. ಬದಲಿಗೆ ಹೆದರುತ್ತಿದ್ದರು. ರಾಧೇಯನು ಗೆಳೆಯನಿಗಾಗಿ ಅವನಿಗೇನೂ ಮಾಡಲಾಗಲಿಲ್ಲವಲ್ಲ ಅಂತ ಗೋಗರೆಯುತ್ತಿದ್ದನು. ರಾಧೇಯನ ದುಃಖವನ್ನು ನೋಡಿ ಶಲ್ಯನು, ನೀನು ತುಂಬ ಸೂಕ್ಷ್ಮದವನು ರಾಧೇಯ. ಯುದ್ಧ ಎಂದ ಮೇಲೆ ಇದೆಲ್ಲ ಇದ್ದದ್ದೇ. ಈಗ ದುಶ್ಯಾಸನ ಸತ್ತಿದ್ದಾನೆ. ಆದರೆ ದುರ್ಯೋಧನನಿಗೆ ಸಹಾಯ ಮಾಡಲಿಕ್ಕೆ ಯಾರೂ ಇಲ್ಲ, ನೀನೊಬ್ಬನನ್ನು ಬಿಟ್ಟರೆ. ಇದನ್ನೆಲ್ಲ ನೋಡಿ ನೀನು ಹೆದರಬೇಡ, ಧೈರ್ಯದಿಂದ ಹೋರಾಡು. ದುರ್ಯೋಧನನು ತುಂಬ ದುಃಖಿತನಾಗಿದ್ದಾನೆ. ಈಗ ಅವನ ಭವಿಷ್ಯ ನಿನ್ನ ಕೈಯಲ್ಲಿದೆ. ಬಾ, ನಾವೀಗ ಅರ್ಜುನನಿದ್ದಲ್ಲಿಗೆ ಹೋಗೋಣ ಎಂದು ಅವನನ್ನು ಅಲ್ಲಿಂದ ಕರೆದುಕೊಂಡು ಹೋದನು. ರಾಧೇಯನ ಮಗ ವೃಷಸೇನನು ನೇರವಾಗಿ ಭೀಮನಿದ್ದಲ್ಲಿಗೆ ನಡೆದ. ಶೌರ್ಯ, ಧೈರ್ಯ ನಿಜವಾಗಿಯೂ ರಾಧೇಯನಂತೆ. ಪಾಂಡವರನ್ನು ಪೀಡಿಸಲೆಂದೇ ಬಂದವನು ಅವನು. ಇದನ್ನು ನೋಡಿದ ಅರ್ಜುನ ಅವನೊಡನೆ ಹೋರಾಡಲು ಮುಂದೆ ಬಂದ. ಈ ಹಿಂದೆ ರಾಧೇಯನು ನೋಡುತ್ತಿರುವಾಗಲೇ ಅವನ ಮಗನನ್ನು ಕೊಲ್ಲುವೆ ಎಂದು ಪ್ರತಿಜ್ಞೆ ಮಾಡಿದ್ದನು ಅರ್ಜುನ. ಸ್ವಲ್ಪ ಹೊತ್ತು ಯುದ್ಧವಾದ ಮೇಲೆ ಚೂಪಾದ ಬಾಣವೊಂದರಿಂದ ವೃಷಸೇನನನ್ನು ಕೊಂದು ಬಿಡುತ್ತಾನೆ. ಆಗ ತಾನೇ ದುಶ್ಯಾಸನನ ಸಾವನ್ನು ನೋಡಿದ ರಾಧೇಯ ತನ್ನ ಮಗನ ಸಾವನ್ನು ನೋಡುವಂತಾಯಿತು. ಅವನ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಯಲಾರಂಭಿಸಿತು. ಕೊನೆಗೆ ದುಃಖವು ಕೋಪಕ್ಕೆ ಎಡೆ ಮಾಡಿಕೊಟ್ಟಿತು. ಅರ್ಜುನನ ಜೊತೆಗೆ ಯುದ್ಧ ಮಾಡುವ ಕಾತುರತೆಯಿಂದ ರಥವನ್ನು ಮುಂದಕ್ಕೊಯ್ಯಲು ಹೇಳಿದ. ರಾಧೇಯ ಮತ್ತು ಅರ್ಜುನನ ರಥವು ಪರಸ್ಪರ ಎದುರಾಗಿ ನಿಂತವು. ಲೋಕದ ಇಬ್ಬರೂ ಮಹಾನ್ ಧನುರ್ಧಾರಿಗಳು ಪರಸ್ಪರ ಕೊಲ್ಲುವುದಕ್ಕಾಗಿ ಸಜ್ಜಾಗಿ ನಿಂತಿದ್ದರು. ರಾಧೇಯನು ಅರ್ಜುನನನ್ನು ದ್ವಂದ್ವ ಯುದ್ಧಕ್ಕಾಗಿ ಆಹ್ವಾನಿಸಿದ. ಯುದ್ಧಾರಂಭಕ್ಕೆ ಮುನ್ನ ಶಲ್ಯನ ಕಡೆಗೆ ತಿರುಗಿ ನಗುತ್ತಾ ರಾಧೇಯನು, ನಾನಿಂದು ಜಯಿಸುವೆನೆಂದುಕೊಂಡಿದ್ದೇನೆ. ಒಂದು ವೇಳೆ ನಾನೇನಾದರೂ ಸತ್ತರೆ ನೀವೇನು ಮಾಡುವಿರಿ ಮಹಾರಾಜ ಎಂದು ಕೇಳಿದನು. ಕಣ್ಣುಗಳು ಒದ್ದೆಯಾದ ಶಲ್ಯನು, ನೀನು ಗೆಲ್ಲುತ್ತೀಯಾ ಎನ್ನುವ ನಂಬಿಕೆ ನನಗಿದೆ. ಒಂದು ವೇಳೆ ನೀನು ಸತ್ತರೆ ನಾನು ಅವರಿಬ್ಬರನ್ನೂ ಕೊಂದು ಸೇಡನ್ನು ತೀರಿಸಿಕೊಳ್ಳುವೆ ಎಂದನು. ರಾಧೇಯನಿಗೆ ತುಂಬ ಸಂತೋಷವಾಯಿತು. ಅಚ್ಚರಿ ಎಂದರೆ ಅರ್ಜುನನು ಕೃಷ್ಣನಿಗೆ ಅದೇ ಪ್ರಶ್ನೆಯನ್ನು ಕೇಳಿದನು. ಕೃಷ್ಣನು ನಕ್ಕು, ಒಂದು ವೇಳೆ ರಾಧೇಯನು ನಿನ್ನನ್ನು ಕೊಂದರೆ ಪ್ರಪಂಚದ ಕೊನೆ ಬಂದಿತೆಂದೇ ಅರ್ಥ. shalya ರಾಧೇಯರುಗಳನ್ನು ನಾನು ಬರೀ ಕೈಯಲ್ಲೇ ಕೊಲ್ಲುವೆ. ನನ್ನ ಕೋಪದಿಂದ ಲೋಕವನ್ನೇ ನಾಶ ಮಾಡುವೆ. ಆದರೆ ಹಾಗಾಗದು ನನಗೆ ಗೊತ್ತು ಎಂದನು.
ಸಾರಥಿಗಳು ಹಾಗೂ ರಥಿಕರು ಒಬ್ಬರನ್ನೊಬ್ಬರು ನೋಡಿಕೊಂಡು ನಕ್ಕರು. ಹಾಗೆಯೇ ಯುದ್ಧಕ್ಕೆ ಸಿದ್ಧರಾದರು. ಇದನ್ನು ನೋಡಿ ಅಶ್ವತ್ಥಾಮನ ಹೃದಯವು ಇದ್ದಕ್ಕಿದ್ದಂತೆ ರಣರಂಗದಲ್ಲಿ ಇರುವವರ ಮೇಲೆ ಅನುಕಂಪದಿಂದ ತುಂಬಿ, ದುಶ್ಯಾಸನನ ಸಾವಿನಿಂದಾಗಿ ಇನ್ನೂ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ದುರ್ಯೋಧನನ ಕೈಯನ್ನು ಒತ್ತುತ್ತಾ ಅಶ್ವತ್ಥಾಮನು, ರಾಜ, ಪರಸ್ಪರರನ್ನು ಕೊಲ್ಲಲು ಎದುರಾಗಿರುವ ಈ ಮೂರು ವೀರರನ್ನು ನೋಡು. ಈ ಯುದ್ಧವನ್ನು ನಿಲ್ಲಿಸಿ ಪಾಂಡವರೊಡನೆ ಸಂಧಿ ಮಾಡಿಕೊ. ಅವರು ಒಳ್ಳೆಯವರು. ನನ್ನ ತಂದೆ ಸತ್ತರು, ಭೀಷ್ಮರು ಬಿದ್ದಿರುವರು, ಇನ್ನೂ ಸ್ವಲ್ಪ ಹೊತ್ತಿನಲ್ಲಿ ರಾಧೇಯನೂ ಸಾಯಬಹುದು ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.